ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಾ ಇದ್ದೀನಿ. Govinda Saviruchi G V R all round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂತಂದ್ರೆ ಅಕ್ಕಿ ತರಿಯ ಉಪ್ಪಿಟ್ಟು. ಈಗ ನಾವು ಬಾಂಬೆ ರವಾದಿಂದ ಉಪ್ಪಿಟ್ಟು ಮಾಡ್ತೀವಿ ರೀ, ಬಿಸಿ ಬಿಸಿದ ತಿನ್ನಬೇಕು, ತಣ್ಣಗಾದ್ಮೇಲೆ ತಿನ್ನೋಕ್ಕಾಗಂಗಿಲ್ಲ ರೀ, ಗಟ್ಟಿಗೆ ಆಗ್ಬಿಡ್ತೈತೆ ರೀ. ಮತ್ತು ಗೋಧಿ ರವೆ ಉಪ್ಪಿಟ್ಟು ಅಂತೀರಾ, ಅದು ಅಂದ್ರೆ ನೋಡ್ರಿ ಮಕ್ಳು ಮೂರು ಪರ್ಲಾಂಗ್ ಓಡಿ ಹೋಗ್ತಾರೆ ರೀ, ತಿಂಡಿ ತಿನ್ನೋಕೆ ಬರೋದಿಲ್ಲ ರೀ. ಆದ್ರೆ ಈ ಉಪ್ಪಿಟ್ಟು ನೋಡ್ರಿ ಮೂರು ನಿಮಿಷನೂ ತಡೆಯಂಗಿಲ್ಲ ರೀ, ಆಯ್ತಾ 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 ಅಂತ ನಿಂದಿರ್ತಾರೆ ರೀ. ಅಷ್ಟು ಇಷ್ಟಪಟ್ಟು ತಿಂತಾರೆ ದೊಡ್ಡವರು ಚಿಕ್ಕವರು ಎಲ್ಲರಿಗೂ ಇಷ್ಟ ಆಗುವಂಥ ಈ ಅಕ್ಕಿ ತರಿ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ಇದು ನೋಡ್ರಿ ತಣ್ಣಗಾದ್ಮೇಲೂ ಕೂಡ ನಾವು ಆರಾಮಾಗಿ ತಿನ್ಬೋದು, ಗಟ್ಟಿಗಾಗಲ್ರಿ, ಉದುರು ಉದುರು ಇರುತ್ತೆ ರೀ. ಮತ್ತು ಮಲ್ಲಿಗೆ ಹೂವಿನಂಗೆ ಸಾಫ್ಟ್ ಇರುತ್ತೆ ರೀ. ತಿಂತಾಯಿದ್ರಿ ನಾ ತಿನ್ನಬೇಕು ಅನ್ಸುತ್ತೆ, ಸಾಕು ಅನ್ಸೋಂಗಿಲ್ಲ ರೀ, ಅಷ್ಟು ಪರ್ಫೆಕ್ಟ್ ಆಗಿರ್ತೈತೆ ರೀ. ಈಗ ನೋಡ್ರಿ ತಣ್ಣಗಾಗೈತಿ, ಕೈಯಿಂದ ನಾನು ಮುಟ್ಟಿ ತೋರ್ಸಾಕತ್ತೀನಿ ನೋಡ್ರಿ ನಿಮಗಿದು. ನಾ ತೊಗೊಂಡಿರೋದು ಒಂದು ಗ್ಲಾಸಿಗಿಂತ ಸ್ವಲ್ಪ ಕಮ್ಮಿ ರೀ, ಆದ್ರೆ ಉಪ್ಪಿಟ್ಟು ಕ್ವಾಂಟಿಟಿ ಕೂಡ ಭಾಳ ಆಗತ್ತೆ ರೀ. ಇದಕ್ಕೆ ಏನೇನು ಸಾಮಗ್ರಿ ಬೇಕಂತ ಎಲ್ಲ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ನೋಡ್ರಿ. ಇದನ್ನು ನಾನು ರೆಸಿಪಿ ಶುರು ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಮೇನ್ ಇದಕ್ಕೆ ನೋಡ್ರಿ ನಮಗೆ ಅಕ್ಕಿ ತರಿ ಬೇಕ್ರಿ. ಈ ಅಕ್ಕಿ ತರಿ ನೋಡ್ರಿ ನಾವು ಹೋಮ್ ಮೇಡ್ ಅಕ್ಕಿ ತರಿ, ಈ ಅಕ್ಕಿ ತರಿಯನ್ನು ಕೂಡ ನಾ ಮನೆಯಲ್ಲೇ ರೆಡಿ ಮಾಡ್ಕೊಂಡೇನಿ ರೀ. ಮನೆಯಲ್ಲಿ ಅಕ್ಕಿ ಇರ್ತಾವ್ರೆ, ಆದ್ದರಿಂದ ನಾವು ಅಕ್ಕಿ ತರಿಯನ್ನು ಮಾಡ್ಕೋಬೋದು. ಇದು ಅಕ್ಕಿ ತರಿ ನಾವು ಮಾರ್ಕೆಟ್ಗೆ ಹೋಗಿ ತೊಗೊಂಬರ್ಬೇಕನ್ನೋ ಅವಶ್ಯಕತೆನೂ ಇಲ್ಲರಿ. ಆದ್ರೆ ಈ ಅಕ್ಕಿ ತರಿಯಿಂದ ಮಾಡಿದ್ರೆ ಉಪ್ಪಿಟ್ಟು ನೋಡ್ರಿ, ನಾ ಬೆಳಗ್ಗೆ ಮಾಡಿದ್ರಂದ್ರೆ ಮೂರು ಹೊತ್ತು ತಿಂತಾರೆ ನಮ್ಮ ಮನ್ಯಾಗ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಮನ್ಯಾಗ ಅಕ್ಕಿ ತರಿ ರೆಡಿ ಮಾಡಿ ನಾ ಮಾಡ್ತೀನಿ ರೀ. ಬರ್ರಿ ಈಗ ಮುಂದಿನ ಪ್ರೊಸೀಜರ್ ಏನಂತ ನೋಡೋಣ ಬರ್ರಿ. ಮೊದಲಿಗೆ ನೋಡ್ರಿ ಒಂದು ದಪ್ಪ ತಳದ ಪಾತ್ರೆಯನ್ನು ಗ್ಯಾಸ್ ಹಚ್ಚಿ ಇಟ್ಕೊಂಡಿನ್ರಿ. ಅದ್ರೊಳಗೆ ನೋಡ್ರಿ ಒಂದು ಮೂರು ಚಮಚ ಮೇಲೆ ಒಂದು ಚೂರು ಹಾಕ್ತೀನಿ ರೀ, ಅಂದ್ರೆ ಮೂರು ಆಗಬಾರ್ದು ಅನ್ನೋ ಉದ್ದೇಶದಿಂದ ಎಣ್ಣೆ ಹಾಕ್ಕೊಂಡಿನಿ ರೀ. ನಾ ಇಲ್ಲಿ ಎಣ್ಣೆ ಒಳಗೆ ಮಾಡಾಕತ್ತೀನಿ ರೀ, ನೀವು ಬೇಕಂದ್ರೆ ಬರೀ ತುಪ್ಪದೊಳಗೂ ಕೂಡ ನೀವು ಮಾಡ್ಕೋಬೋದು ರೀ. ಇದ್ರೊಳಗೆ ಎಣ್ಣೆ ಬಿಸಿ ಆದ ನಂತರ ಒಂದಿಷ್ಟು ಸಾಸಿವೆ ಒಂದಿಷ್ಟು ಜೀರಿಗೆ ಹಾಕೋತೀನಿ ರೀ. ಇದನ್ನು ನೋಡ್ರಿ ಬಾಣಂತಿಯರಿಗೆ ಮಾಡೋಕ್ಕೂ ಕೂಡ ಭಾಳ ರುಚಿ ಇರ್ತೈತೆ ರೀ ಇದು ತಿಂಡಿ. ಇದನ್ನು ಬಾಣಂತರಿಗೆ ನೀವು ಮಾಡಿಕೊಡೋದಾದ್ರೆ ತುಪ್ಪದೊಳಗೆ ಮಾಡಿರಿ. ಈಗ ಅದ್ರೊಳಗೆ ನೋಡ್ರಿ ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊಂಡು ಹಾಕೊಂಡೇನಿ ರೀ. ಒಂದು ಸ್ವಲ್ಪಷ್ಟು ಬಟಾಣಿ ನೆನೆಸಿರುವಂಥದ್ದು ಮತ್ತು ಒಂದು ಗಜ್ರಿಯನ್ನು ಮೇಲಿನ ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಚಲೋ ಹೊತ್ನ್ಯಾಗ ಸ್ವಲ್ಪ ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ಹಸಿ ಅಂಶ ಹೋಗಲಿ ರೀ, ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಸ್ವಲ್ಪ ಮೆತ್ತಗಾಗಲಿ ರೀ. ಅಲ್ಲಿವರೆಗೆ ನಾವು ಇದನ್ನ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ಸ್ವಲ್ಪ ಕಲರ್ ಚೇಂಜ್ ಆಗೈತೆ ರೀ, ನಮ್ಮದು ಹಸಿ ವಾಸನೆ ಹೋಗೈತೆ ರೀ. ಈಗ ಇದ್ರೊಳಗೆ ನೋಡ್ರಿ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ನಾ ಇಲ್ಲೇ ಕಟ್ ಮಾಡ್ಕೊಂಡು ಇಟ್ಕೊಂಡಿನ್ರಿ. ನಮ್ಮ ಉಪ್ಪಿಟ್ಟಿಗೆ ಈರುಳ್ಳಿ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಾಗತ್ತೆ ರೀ. ಈಗ ಇದನ್ನು ಕೂಡ ನೋಡ್ರಿ ಲೋ ಫ್ಲೇಮ್ನೊಳಗೆ ಚಲೋ ಹೊತ್ನ್ಯಾಗ ಇದು ಹಸಿ ವಾಸನೆ ಹೋಗುವಂಗೆ ಇದನ್ನ ಹುರ್ಕೊಳ್ಳೋಣ್ರಿ. ಹಿಂಗೆ ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ.
ಈಗ ಇದನ್ನು ಮುಚ್ಚಿಟ್ಟು ಮಾಡೋದ್ರಿಂದ ಬೇಗನೆ ಆಗತ್ತೆ. ಇವಾಗ ನೋಡ್ರಿ ಮುಚ್ಚಳವನ್ನು ಮುಚ್ಚಿ ಒಂದು ಎರಡು ನಿಮಿಷ ಮುಚ್ಚಿಡೋಣ್ರಿ ನಾವು. ಈಗ ಒಂದು ಎರಡು ನಿಮಿಷದ ನಂತರ ನೋಡ್ರಿ ನಮ್ಮ ಈರುಳ್ಳಿ ಅನ್ನೋದು ನೋಡ್ರಿ ಕಲರ್ ಚೇಂಜ್ ಆಗಿರ್ತೈತ್ರಿ, ಮತ್ತು ಅದು ಹಸಿ ವಾಸನೆ ಎಲ್ಲ ಹೋಗಿರ್ತೈತ್ರಿ. ಇಷ್ಟಾದರೆ ಸಾಕ್ರಿ, ಬ್ಯಾ ಜಾಸ್ತಿ ನಾವು ಸಾಫ್ಟ್ ಮಾಡೋದು ಬ್ಯಾಡ್ರಿ. ಇದ್ರೊಳಗೆ ನೋಡ್ರಿ ಒಂದು ದೊಡ್ಡ ಗಾತ್ರದ ಟೊಮೆಟೊ ಇಲ್ಲ ಮೀಡಿಯಮ್ ಸೈಜಿಂದಾದರೆ ಎರಡು ಟೊಮೆಟೊ ಹಾಕ್ಕೊಳ್ರಿ. ಹಾಕ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ರಿ, ಅದು ತೊಳ್ಕೊಂಡು ಒರೆಸ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕ್ಕೊಳ್ರಿ. ನಂತರ ನೋಡ್ರಿ ರುಚಿಗನುಸಾರ ಇಲ್ಲೇ ನೋಡ್ರಿ ಒಂದೂವರೆ ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೋತಾ ಇದ್ದೀನಿ ರೀ ನನ್ನ ಕ್ವಾಂಟಿಟಿಗೆ. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ಉಪ್ಪು ಖಾರನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಈ ಕ್ವಾಂಟಿಟಿಗೆ ಇಷ್ಟು ಉಪ್ಪು ನಮಗೆ ಕರೆಕ್ಟ್ ಆಗತ್ತೆ ರೀ. ಈಗ ಇದನ್ನ ನೋಡ್ರಿ ಬೇಗನೆ ನಮಗೆ ಸಾಫ್ಟ್ ಆಗ್ಬೇಕಂತಂದ್ರೆ ನಾವು ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕಿ ಸ್ವಲ್ಪ ಇದನ್ನು ಚೆನ್ನಾಗಿ ಹಿಂಗೆ ಒಂದು ಎರಡು ನಿಮಿಷ ಚಲೋತ್ನ್ಯಾಗ ಮಿಕ್ಸ್ ಮಾಡಿ ಇದನ್ನು ಬೇಯಿಸ್ಕೊಳ್ಳೋಣ್ರಿ. ಜಾಸ್ತಿ ಸಾಫ್ಟ್ ಆಗೋದು ಬ್ಯಾಡ್ರಿ ನಮಗಿದು.
ನೀರು ಅಳತಿ ಮಾಡ್ಕೊಳಕ್ಕೆ ಗ್ಲಾಸ್ ಬೇಕಾಗಿತ್ತು ನನಗೆ, ಹಾಗಾಗಿ ಆ ಅಕ್ಕಿ ತರಿಯನ್ನು ಒಂದು ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡಿ ನೀರು ಅಳತಿ ಮಾಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಈಗ ಎರಡು ಗ್ಲಾಸ್ ನೀರು ಹಾಕೋತೀನಿ ರೀ ನಾನು. ಅಂದ್ರೆ ಒಂದು ಗ್ಲಾಸಿನಕಿಂತ ಸ್ವಲ್ಪ ಕಮ್ಮಿ ತೊಗೊಂಡೀನಿ ರೀ ನಾ ರವೆ. ನಿಮಗೆ ಕರೆಕ್ಟ್ ಮೆಜರ್ಮೆಂಟ್ನಲ್ಲಿ ಹೇಳ್ಬೇಕಂದ್ರೆ ಒಂದು ಗ್ಲಾಸ್ ಅಕ್ಕಿ ತರಿಗೆ ಎರಡೂವರೆ ಗ್ಲಾಸ್ ನೀರು ಹಾಕ್ರಿ, ಪರ್ಫೆಕ್ಟ್ ಆಗತ್ತೆ ರೀ. ಈಗ ಅದನ್ನು ಇನ್ನೊಂದು ಒಲೆಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ರೀ. ಮುಚ್ಚಿಡ್ರಿ, ಅದು ಕುದೀತಾ ಇರಲಿ. ಮುಂದಿನ ನಾವು ರೆಡಿ ಮಾಡೋಣ ಬರ್ರಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿನ್ರ, ಅದ್ರೊಳಗೆ ಒಂದು ಎರಡು ಚಮಚ ಎಣ್ಣೆ ಹಾಕೋತೀನಿ ರೀ. ಈಗ ಇದ್ರೊಳಗೆ ಕಡ್ಲೆಬೇಳೆ ಒಂದು ಎರಡು ಚಮಚೆ, ಒಂದು ಚಮಚದಷ್ಟು ಉದ್ದಿನಬೇಳೆ ಹಾಕೋತೀನಿ ರೀ. ಈ ಕಡ್ಲೆಬೇಳೆ ಉದ್ದಿನಬೇಳೆ ಲೋ ಫ್ಲೇಮ್ ಒಳಗೆ ಹೊಂಬಣ್ಣ ಬರ್ಬೇಕ್ರೆ ಹಂಗೆ ಇದನ್ನು ಎಣ್ಣೆ ಒಳಗೆ ಹಿಂಗೆ ಹುರ್ಕೊಳ್ಳೋಣ್ರಿ. ಹೈ ಫ್ಲೇಮ್ ಇಡಾಕೆ ಹೋಗ್ಬೇಡ್ರ, ಲೋ ಫ್ಲೇಮ್ ಒಳಗೆ ಚಲೋ ಹೊತ್ನ್ಯಾಗ ಬಣ್ಣ ಬರಲಿ ರೀ, ಘಮ ವಾಸನೆ ಬರ್ತೈತೆ ರೀ, ಅಲ್ಲಿವರೆಗೆ ಹುರ್ಕೋರಿ ಇದನ್ನು. ನಾವು ಕಡ್ಲೆಬೇಳೆ ಉದ್ದಿನಬೇಳೆ ಹಿಂಗೆ ಹುರ್ಕೊಳ್ಳೋದ್ರಿಂದ ಡಬಲ್ ಟೇಸ್ಟ್ ಆಗತ್ತೆ ರೀ ನಮ್ಮ ಉಪ್ಪಿಟ್ಟು. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ ಇದು. ನೋಡ್ರಿ ಸಮ್ಮರ್ ಸ್ಪೆಷಲ್ ಅಂತಲೇ ಹೇಳ್ಬೇಕು ರೀ. ಬ್ಯಾಸ್ಗೆ ಒಳಗೆ ನೋಡ್ರಿ ನಾವು ಗೋಧಿಯಿಂದ ಮಾಡಿದ ಉಪ್ಪಿಟ್ಟು ತಿಂದ್ವಂದ್ರೆ ಬರೀ ನೀರು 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 ಕುಡಿಸ್ತೈತೆ ರೀ. ಎಷ್ಟು ನೀರು ಕುಡಿದ್ರೂ ಸಾಕಾಗಂಗಿಲ್ಲ ರೀ. ಹಾಗಾಗಿ ನೋಡ್ರಿ ನಾವು ಹಿಂಗೆ ಅಕ್ಕಿ ತರಿಯಿಂದ ಉಪ್ಪಿಟ್ಟು ಮಾಡೋದ್ರಿಂದ ಹೊಟ್ಟೆಗೆ ತಂಪು ಇರ್ತೈತ್ರಿ. ನಮಗೆ ಜಾಸ್ತಿ ಹೊರಗಡೆಗೆ ಹೋದರೂ ಕೂಡ ನಮಗೆ ದಾಹ ಅನ್ನೋದು ಆಗಂಗಿಲ್ಲ ರೀ. ಈಗ ನೋಡ್ರಿ ನಾವು ಮಾತಾಡ್ತಾ ಮಾತಾಡ್ತಾ ನಮ್ಮ ಕಡ್ಲೆಬೇಳೆ ಉದ್ದಿನಬೇಳೆ ಚಲೋ ಹೊತ್ನ್ಯಾಗ ಹೊಂಬಣ್ಣ ಬಂದು ರೀ, ಕಾಣಕತ್ತೈತದಿಲ್ಲ ರೀ ನಿಮ್ಗೆ. ಈಗ ಇದ್ರೊಳಗೆ ನೋಡ್ರಿ ನಾವು ಅಕ್ಕಿ ತರಿ ತೊಗೊಂಡಿವಲ್ರಿ, ಆ ಅಕ್ಕಿ ತರಿ ಹಾಕ್ಕೊಂಡು ಲೋ ಫ್ಲೇಮ್ ಒಳಗೆ ಚಲೋ ಹೊತ್ನ್ಯಾಗ ಇದು ಘಮ ವಾಸನೆ ಬರ್ಬೇಕ್ರೆ, ಕಲರ್ ಚೇಂಜ್ ಆಗಬಾರ್ದು ರೀ, ಹಂಗೆ ಹುರಿಬೇಕ್ರಿ ಇದನ್ನು. ಒಂದು ನಾಲ್ಕರಿಂದ ಐದು ನಿಮಿಷ ಚಲೋ ಹೊತ್ನ್ಯಾಗ ಹುರಿರಿ. ನಾವು ಎಷ್ಟು ಚಲೋ ಹೊತ್ನ್ಯಾಗ ಈ ಅಕ್ಕಿ ತರಿ ಹುರಿತೀವ್ರಿ ಅಷ್ಟು ಹೂವು ಆದಂಗೆ ಆಗತ್ತೆ ರೀ ನಮ್ಮದು, ಉದುರು ಉದುರು ಆಗತ್ತೆ ರೀ, ಮತ್ತು ಪುಡಿ ಪುಡಿ ಆಗತ್ತೆ ರೀ. ಭಾಳ ಅಂದ್ರೆ ಭಾಳ ಚಲೋ ಆಗತ್ತೆ ರೀ. ನಾವು ಇದ್ರೊಳಗೆ ನಾವು ಮೇನ್ ಅಕ್ಕಿ ತರಿ ಎಷ್ಟು ಚಲೋ ಹೊತ್ನ್ಯಾಗ ಹುರಿತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಉಪ್ಪಿಟ್ಟು ರೆಡಿ ಆಗತ್ತೆ ನೋಡ್ರಿ. ಈಗ ನೋಡ್ರಿ ನಮ್ದು ಆಗಾಕ ಬಂತ್ರಿ ಈಗ ಚಲೋ ಹೊತ್ನ್ಯಾಗ.
ನಮ್ಮ ಕಲರ್ ಏನು ಭಾಳ ಚೇಂಜ್ ಆಗಿಲ್ಲ ರೀ, ಆದ್ರೆ ಸ್ವಲ್ಪ ನಮಗೆ ಇದ್ರೊಳಗೆ ಚೇಂಜ್ ಕಾಣಕತ್ತೈತೆ ಹೌದಿಲ್ಲ ರೀ ನಿಮ್ಗೆ. ಲೋ ಫ್ಲೇಮ್ನೊಳಗನ ಹುರಿಯಾಕತ್ತಿ ನೋಡ್ರಿ, ನಾ ಹೈ ಫ್ಲೇಮ್ ಇಟ್ಕೊಂಡಿಲ್ಲ ರೀ. ಹೈ ಫ್ಲೇಮ್ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಹೈ ಫ್ಲೇಮ್ ಇಟ್ಕೊಂಡ್ರೆ ಚಲೋ ಆಗಂಗಿಲ್ಲ ರೀ. ಈಗ ನೋಡಿರಿ ನಮ್ದು ಅದು ಘಮ್ಮ ವಾಸನೆ ಬರಾಕತ್ರೆ ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ರಿ. ಚಲೋ ಹೊತ್ನ್ಯಾಗ ಹುರ್ಕೊಂಡೀನಿ ರೀ ನಾ ಈಗ ಇದನ್ನು. ಇಲ್ಲಿ ನೋಡ್ರಿ ಎಷ್ಟು ಚಲೋ ಆಗೈತೆ ನೋಡ್ರಿ ಈಗ ಇದು. ಬೆಳ್ಳಗನ ಐತ್ರೆ, ಆದ್ರೆ ಚಲೋ ಹೊತ್ನ್ಯಾಗ ಹುರ್ದೀವ್ರಿ. ಈಗ ಈ ಕಡೆ ನೋಡ್ರಿ ಇದು ನಮ್ಮ ನೀರನ್ನು ಕುದಿಯಾಕತ್ತೈತ್ರಿ. ಅದ್ರೊಳಗೆ ಒಂದಿಷ್ಟು ಅರ್ಶಿಣ ಪುಡಿ ಹಾಕಿದ್ದೀನಿ ರೀ. ನೀವು ಬ್ಯಾಡ ಅಂದ್ರೆ ಬಿಳಿದ ಮಾಡ್ಕೋಬೋದು ರೀ. ಅರ್ಶಿಣ ಪುಡಿ ನಮ್ಮ ಕಲರ್ನು ಕೊಡ್ತೈತ್ರಿ ಮತ್ತು ಆ್ಯಂಟಿಬಯೋಟಿಕ್ಕಾಗಿ ಕೆಲಸ ಮಾಡತ್ರಿ. ನಮ್ಮ ದೇಹಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೇದು ಅರ್ಶಿಣ ಪುಡಿ. ಹಾಗಾಗಿ ನಾ ಅರ್ಶಿಣ ಪುಡಿ ಹಾಕೀನಿ ರೀ. ನೀವು ಬೆಳ್ಳಗೆ ಬೇಕಂದ್ರೆ ಅರ್ಶಿಣ ಪುಡಿ ಹಾಕ್ಲಾರ್ದ ಹಂಗೆ ಮಾಡ್ಕೋಬೋದು ರೀ. ಈಗ ಚಲೋ ಹೊತ್ನ್ಯಾಗ ಕುದಿಯಾಕತ್ತೈತೆ ಹೌದಿಲ್ಲ ರೀ, ಮಿಕ್ಸ್ ಮಾಡಿದೀನಿ ರೀ. ಅದ್ರೊಳಗೆ ನಾವು ಹುರಿದಿರುವಂಥ ಈ ರವೆ, ಕಡ್ಲಿಬೇಳೆ, ಉದ್ದಿನಬೇಳೆ ಐತಲ್ಲ ರೀ, ಅದನ್ನು ಹಾಕೊಳ್ಳೋಣ ರೀ. ಫ್ಲೇಮ ಲೋ ಮಾಡಿರಿ, ಲೋ ಮಾಡಿ ಹಾಕೋರಿ. ಇದು ಭಾಳ ಜಲ್ದಿ ಆಗತ್ತೆ ರೀ, ಹುರಿಯಾಕ ಒಂದೇ ಟೈಮ್ ತೊಗೋತೈತೆ ರೀ, ಉಪ್ಪಿಟ್ಟಾಗ ಭಾಳ ಟೈಮ್ ತೊಗೊಳಂಗಿಲ್ಲ ರೀ. ಈಗ ನೋಡಿರಿ ಮಿಕ್ಸ್ ಮಾಡ್ತಾನೆ, ಮಿಕ್ಸ್ ಮಾಡೋ ಪುರ್ಸೊತ್ತಿಲ್ಲಂಗೆ ನೀರೆಲ್ಲ ಅದು ಅಬ್ಸರ್ವ್ ಮಾಡ್ಕೊಂಡೇ ಬಿಡ್ತೈತೆ ರೀ. ಇಲ್ಲಿ ನೋಡ್ರಿ, ಇದು ಹಾಕಿದ ಮೇಲೆ ಎರಡು ಮಿನಿಟ್ನ್ಯಾಗ ಉಪ್ಪಿಟ್ಟು ರೆಡಿ ಆಗಿಬಿಡ್ತೈತೆ ರೀ ನಮ್ದು. ಭಾಳ ಫಾಸ್ಟ್ ಆಗತ್ತೆ ರೀ ಇದು. ಇಲ್ಲಿ ನೋಡ್ರಿ ಎಲ್ಲ ನೋಡ್ರಿ ನೀರು ಅನ್ನೋದೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತೀರಿ. ಅದು ಫ್ಲೇಮ್ ಲೋನೆಲ್ಲ ಇರಲಿಲ್ಲ, ಹೈ ಮಾಡಕ್ಕೆ ಹೋಗ್ಬೇಡ್ರಿ. ನಮ್ಮ ಸಲಾಕಿಗೂ ಏನೂ ಹತ್ತಂಗಿಲ್ಲ ರೀ, ಮತ್ತು ಪ್ಯಾನಿಗೂ ಏನು ಹತ್ತಂಗಿಲ್ಲ ರೀ. ಆರಾಮಾಗಿ ಬಿಟ್ಕೊಂತನ ಬರುತ್ತೆ ರೀ. ನಾವು ಅದು ಪ್ಯಾನ್ ಬಿಡೋವರೆಗೆ ನಾವು ಚಲೋತ್ನಂಗೆ ಲೋ ಫ್ಲೇಮ್ನೊಳಗೆ ಚಲೋತ್ನಂಗೆ ಇದನ್ನು ಹಿಂಗೆ ಕೈ ಬಿಡ್ದಂಗೆ ಮಿಕ್ಸ್ ಮಾಡಿರಿ. ಗಂಟು ಗಿಂಟು ಏನೂ ಆಗಂಗಿಲ್ಲ ರೀ. ಇದು ಭಾಳ ಪರ್ಫೆಕ್ಟ್ ಆಗತ್ತೆ ರೀ. ಈಸಿಯಾಗಿ ನಾವು ಬ್ಯಾಚುಲರ್ಸ, ಬಿಗಿನರ್ಸ ಈಗ ಕಲಿಯೋರಿಗೂ ಕೂಡ ಆರಾಮಾಗಿ ಮಾಡ್ಕೋಬೋದ್ರೆ. ಬಾಂಬೆ ರವಾದಿಂದ ಮಾಡೋದ್ರಿಂದ ಒಂದೊಂದು ಸಲ ಏನಾಗತ್ತೆ ರೀ, ಗಂಟು ಆಗ್ತೈತೆ ಅನ್ನೋ ಟೆನ್ಷನ್ ರೀ. ಇದು ಯಾವ ಟೆನ್ಷನ್ ಇಲ್ರಿ, ಗಂಟು ಆಗಂಗಿಲ್ಲ ರೀ. ಇಲ್ಲಿ ನೋಡ್ರಿ ಏನೂ ಹತ್ತಂಗಿಲ್ಲ ರೀ ನಮ್ಮ ಸಲಾಕಿಗಳು. ಈಗ ಪರ್ಫೆಕ್ಟ್ ಐತ್ರಿ. ಇದೀಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿನ್ರೆ. ಈಗ ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡೋಣ್ರಿ ಇದನ್ನು. ಅಂದ್ರೆ ಉಮ್ಗೊಂಡಂಗೆ ಆಗಲ್ರಿ ಅದು, ಅಂದ್ರೆ ಚಲೋ ಆಗತ್ತೆ ರೀ ಭಾಳ ಟೇಸ್ಟ್. ಎಲ್ಲ ಸೆಟ್ ಆಗತ್ತೆ ರೀ. ನಾವು ಹಾಕಿದ್ದೆಲ್ಲ ಉಪ್ಪು, ಖಾರ, ಟೊಮೆಟೊ ಎಲ್ಲ ಹಾಕಿವಲ್ರಿ, ಅದ್ರೊಳಗೆ ನಮ್ಮ ತರಿಯೊಳಗೆ ಅಕ್ಕಿ ತರಿಯೊಳಗೆ ಸೇರಿ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತೈತೆ ರೀ. ಈಗ ಒಂದು ಎರಡು ನಿಮಿಷದ ನಂತರ ಮುಚ್ಚುಳಿಕೆ ತೆಗೀರ, ಒಂದು ಚಮಚದಷ್ಟು ತುಪ್ಪ ಹಾಕ್ರಿ, ಒಂದಿಷ್ಟು ಕೊತ್ತಂಬರಿ ಹಾಕ್ರಿ. ನಿಮ್ಮ ಕೊತ್ತಂಬರಿ ಎಷ್ಟನ ಹಾಕ್ರಿ ನೀವು. ಈಗ ಮಿಕ್ಸ್ ಮಾಡ್ಕೊರಿ ನೋಡ್ರಿ. ಈಗ ಒಟ್ಟ ಗಟ್ಟಿಗಂತೂ ಆಗಂಗಿಲ್ಲ ರೀ, ಇದು ಪುಡಿ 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 ಆಗತ್ತೆ ರೀ. ನೀವು ಬೆಳಗ್ಗೆ ಮಾಡಿಟ್ಟಿದ್ದು ರಾತ್ರಿ ತನಕ ತಿನ್ನಿರಿ, ಹಿಂಗೆ ಇರುತ್ತೆ ರೀ ಇದು. ನೀವು ಬಿಸಿ ಬಿಸಿದ ತಿಂದ್ರೂ ಚಲೋ ಇರ್ತೈತೆ ರೀ, ತಣ್ಣಗಾದ್ಮೇಲೆ ತಿಂದ್ರೂ ಚಲೋ ಇರ್ತೈತೆ ರೀ. ಇದನ್ನು ನೋಡ್ರಿ, ಇದು ಮಾಡಿದ್ವಿ ಅಂದ್ರೆ ನೋಡ್ರಿ ನಮ್ಮ ಮನ್ಯಾಗ ಬೆಳಗ್ಗೆಯಿಂದ ಸಂತೆನ ಇದನ್ನ ತಿಂತಾರೆ ರೀ, ಭಾಳ ಇಷ್ಟಪಟ್ಟು ತಿಂತಾರೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ, ನಿಮಗೂ ಎಲ್ಲರಿಗೂ ಇಷ್ಟ ಆಗತ್ತೆ. ಮನ್ಯಾಗಂತೂ ಅಕ್ಕಿ ಅಂತೂ ಇದ್ದೇ ಇರ್ತಾವೆ ರೀ ಎಲ್ಲರ ಮನ್ಯಾಗ.
ಆ ಅಕ್ಕಿಯಿಂದ ನೀವು ತರಿ ಮಾಡಿಕೊಂಡು ಮಾಡ್ಕೋಬಹುದ್ರಿ. ಈ ಅಕ್ಕಿ ತರಿ ನಿಮಗೆ ಹೆಂಗೆ ಮಾಡೋದು ಬೇಕಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಆ ಅಕ್ಕಿ ತರಿ ಹೆಂಗೆ ಮಾಡೋದು ಅನ್ನೋದನ್ನು ಕೂಡ ನಿಮಗೆ ನಾನು ತೋರಿಸಿ ಕೊಡ್ತೀನಿ ರೀ. ಈಗ ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೊಂಡು ಆಯ್ತು ನೋಡಿರಿ. ಈಗ ನೋಡಿರಿ ನಮ್ಗೆ ಘಮ ಘಮ ಅಂತ ವಾಸನೆ ಬರಾಕತ್ತೈತ್ರಿ, ಸೂಪರ್ ಆಗಿರ್ತೈತ್ರಿ. ಈಗ ನೋಡ್ರಿ ಯಾವಾಗ ಟೇಸ್ಟ್ ನೋಡಬೇಕು ಯಾವಾಗ ಅಂಥೇಳಿ ಕಾಯ್ತಾ ಇದೀವಿ ರೀ ನಾವು ಇವಾಗ ಇದನ್ನು. ನೋಡಿರಿ ಸೂಪರ್ ಆಗಿರ್ತೇವೆ ನೋಡ್ರಿ. ನಾವು ಇದ್ರೊಳಗೆ ಕ್ಯಾರೆಟು ಎಲ್ಲ ತರಕಾರಿನೂ ಹಾಕಿವಿ ನೋಡ್ರಿ. ಇದ್ರೊಳಗೆ ಬಟಾಣಿ ಹಾಕಿವ್ರಿ, ಟೊಮೆಟೊ ಹಾಕಿವ್ರಿ. ಹಿಂಗೆ ಎಲ್ಲ ಹಾಕಿ ಮಾಡೋದ್ರಿಂದ ಟೇಸ್ಟ್ ಅಂದ್ರೆ ಎಕ್ಸಲೆಂಟ್ ಆಗಿರ್ತೈತ್ರಿ. ಒಂದ ಒಂದು ಸಲ ಟ್ರೈ ಮಾಡಿರಿ ನೀವು. ನೀವು ಟ್ರೈ ಮಾಡಿದ್ರಿ ಅಂದ್ರೆ ಪ್ರತಿದಿನ ಇದನ್ನು ಮಾಡ್ತೀರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಇದನ್ನ ನೋಡ್ರಿ ನಾವು ವಾರದೊಳಗೆ ಮೂರಿಂದ ನಾಲ್ಕು ಸಲ ಅಂತಾರೆ ನಮ್ಮ ಮನ್ಯಾಗ ಇದನ್ನು ಮಾಡಿಸ್ಕೊಂಡ ತಿಂತಾರ್ರಿ, ಅಷ್ಟು ಇಷ್ಟಪಟ್ಟು ತಿಂತಾರ್ರಿ. ಇಲ್ಲಿ ನೋಡ್ರಿ ಸರ್ವ್ ಮಾಡಾಕತ್ತೀನಿ ನೋಡ್ರಿ, ನಾ ಸರ್ವ್ ಮಾಡ್ತಾಯಿದ್ರು ನೋಡ್ರಿ ಹೆಂಗೈತಿ, ಎಷ್ಟು ಪುಡಿ ಪುಡಿ ಇರ್ತೈತ್ರಿ, ಉದುರು ಉದುರು ಇರ್ತೈತ್ರಿ. ಈಗ ರೆಡಿ ಆದ್ರೆ ಈಗ ಟೇಸ್ಟ್ ನೋಡ್ಬಿಡೋಣ ಬರ್ರಿ ನಾವು. ನೋಡ್ರಿ ಹೆಂಗೆ ಬ ನಮ್ಮ ಪೂರಾ ಅಕ್ಕಿ ತರಿ ಏನೈತಲ್ರಿ, ಒಂದಕ್ಕೊಂದು ಜೇಂಟ್ ಅನ್ನೋದಿಲ್ರಿ, ಬುಡಿ ಪುಡಿ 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 ಜೇಂಟ್ ಸಪ್ರೇಟ್ ಸಪ್ರೇಟ್ ಆಗ್ಯಾವ ನೋಡ್ರಿ. ಒಂದೊಂದು ತರಿ ತರಿ ಎಲ್ಲ ಸಪ್ರೇಟ್ ಸಪ್ರೇಟ್ ಕಾಣಕತ್ತಾವ್ರಿ. ಈ ಕೈಯಾಗ ನೋಡ್ರಿ ತುತ್ತು ಇಟ್ಕೊಂಡ್ರೆ ನೋಡ್ರಿ ಹೆಂಗೆ ಎಷ್ಟು ಚಂದ ಕಾಣಕತ್ತೈತ್ರಿ, ನೋಡಾಕಂದ ಚಂದ ಅಲ್ರಿ ಇದು, ಬಾಯಾಗನು ಅಷ್ಟ ರುಚಿ ಇರ್ತೈತ್ರಿ. ಈಗ ಇದನ್ನು ಟೇಸ್ಟ್ ನೋಡಿ ಹೆಂಗೈತಂತ ಹೇಳೇ ಬಿಡೋಣ ಬರ್ರಿ. ಟೇಸ್ಟ್ ಮಾತ್ರ ನಂಬರ್ ಒನ್ ಆಗೈತ್ರಿ, ಸಖತ್ತೈತ್ರಿ ಟೇಸ್ಟ್, ಎಕ್ಸಲೆಂಟ್ ಆಗೈತೆ ನೋಡ್ರಿ. ಈ ಉಪ್ಪಿಟ್ಟು ಮಾಡಾಕತ್ತಿದ್ರಿ ಅಂದ್ರೆ ನೋಡ್ರಿ ಎಲ್ಲ ಉಪ್ಪಿಟ್ಟು ಮರ್ತಾ ಬಿಡ್ತೀರಿ ನೀವು. ಈ ಸಮ್ಮರ್ ಸ್ಪೆಷಲ್ ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ರೆಸಿಪಿ ಅಕ್ಕಿ ತರಿಯ ಉಪ್ಪಿಟ್ಟು ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರೆ. ಇವತ್ತಿನ ರೆಸಿಪಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.